EDENS NEWSಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯಕ. ಸಾರ್ವಜನಿಕರಿಗೆ ಕಂಟಕ ಆಗ್ತಾ ಇದೆ ಹೆದ್ದಾರಿಯಲ್ಲಿನ ಹೋರ್ಡಿಂಗ್ಗಳು. ಎಸ್, ಸಾರ್ವಜನಿಕರಿಗೆ ಕಂಟಕ ಆಗ್ತಾ ಇದೆ ಹೆದ್ದಾರಿಯಲ್ಲಿನ ಹೋರ್ಡಿಂಗ್ಗಳು. ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳಲ್ಲಿ ರಾತ್ರೋರಾತ್ರಿ ಹೋರ್ಡಿಂಗ್ ನಿರ್ಮಾಣ. ಕೆಲವರಿಂದ ಅನಧಿಕೃತವಾಗಿ ಹೋರ್ಡಿಂಗ್ ನಿರ್ಮಿಸಿ ಇದೀಗ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಯಮರೆ ದೊಮ್ಮಸಂದ್ರ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇದೀಗ ಹೋರ್ಡಿಂಗ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಬಿರುಗಾಳಿ ಮಳೆಗೆ ವಾಲುವ ಹೋರ್ಡಿಂಗ್ಗಳು ಇನ್ನ ಇದು ಜನರ ಜೀವಕ್ಕೆ ಕಂಟಕ. ಹೆದ್ದಾರಿಯಲ್ಲಿ ಸಂಚರಿಸಲು ಭಯ ಪಡುವಂತ ಸ್ಥಿತಿ ಇದೀಗ ಎದುರಾಗ್ತಾ ಇದೆ. ಅಧಿಕಾರಿಗಳೇ ಇತ್ತ ನೋಡಿ ಕೂಡಲೇ ಕ್ರಮ ಕೈಗೊಳ್ಬೇಕು. ಈಗಾಗಲೇ ಹೋರ್ಡಿಂಗ್ ಬಿದ್ದು ಪ್ರಾಣ ಹಾನಿಯಾಗಿರುವ ಪ್ರಕರಣಗಳು ದಾಖಲಾಗಿದೆ. ಆದ್ರೂ ಕೂಡ ಇದ್ರ ಬಗ್ಗೆ ನಿರ್ಲಕ್ಷ್ಯವನ್ನ ತೋರಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳದೆ ಮೌನವನ್ನ ವಹಿಸಿರೋದಾದ್ರೂ ಯಾಕೆ? ಕೂಡಲೇ ಅನಧಿಕೃತ ಹೋರ್ಡಿಂಗ್ಗಳನ್ನ ತೆರವುಗೊಳಿಸಿ ಅಂತ ಇದೀಗ ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ನಿರ್ಭೀತಿಯಿಂದ ಸಂಚರಿಸಲು ಸಾರ್ವಜನಿಕರಿಗೆ ಅನುವು ಮಾಡಿಕೊಡಿ. ಭಯದಿಂದ ಸಂಚರಿಸಲು ಸಾರ್ವಜನಿಕರು ಇದೀಗ ಒದ್ದಾಡ್ತಾ ಇದ್ದಾರೆ. ಇನ್ನ ಸಾರ್ವಜನಿಕರಿಗೆ ಕಂಟಕ ಆಗ್ತಾ ಇದೆ ಹೆದ್ದಾರಿಯಲ್ಲಿನ ಹೋರ್ಡಿಂಗ್ಗಳು. ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳಲ್ಲಿ ರಾತ್ರೋರಾತ್ರಿ ಹೋರ್ಡಿಂಗ್ ನ ನಿರ್ಮಾಣ ಮಾಡಿದ್ದಾರೆ. ಇದು ಜನರ ಜೀವಕ್ಕೆ ಸಂಕಟ ಅಂತ ಗೊತ್ತಿದ್ರು ಸಹ ಕೆಲವರಿಂದ ಅನಧಿಕೃತವಾಗಿ ಹೋರ್ಡಿಂಗ್ ಅನ್ನ ನಿರ್ಮಿಸಿ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಯಮರೆ ದೊಮ್ಮಸಂದ್ರ ಕೊಡತಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಇದೀಗ ಹೋರ್ಡಿಂಗ್ ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಬಿರುಗಾಳಿ ಮಳೆ ಮಳೆಗೆ ವಾಲುವ ಪರಿಸ್ಥಿತಿಯಲ್ಲಿ ಹೋರ್ಡಿಂಗ್ ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಹೆದ್ದಾರಿಯಲ್ಲಿ ಸಂಚರಿಸಲು ಭಯ ಪಡುವಂತ ಸ್ಥಿತಿ ಇದೀಗ ಎದುರಾಗ್ತಾ ಇದೆ. ರಾತ್ರೋರಾತ್ರಿ ಹೋರ್ಡಿಂಗ್ ನಿರ್ಮಾಣವನ್ನ ಮಾಡಿ ಇದೀಗ ಅನಧಿಕೃತವಾಗಿ ಹೋರ್ಡಿಂಗ್ ಅನ್ನ ನಿರ್ಮಿಸಿ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಾ ಆಡ್ತಾ ಇದ್ದೀರಾ ಅಂತ ಇದೀಗ ಅಧಿಕಾರಿಗಳಿಗೆ ಸಾರ್ವಜನಿಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಗಾಳಿ ಮಳೆಗೆ ಅದು ತೂರಾಡ್ತಾ ಇದೆ. ಇನ್ನ ಅಲ್ಲಿ ವಾಹನ ಸಂಚಾರದ ಮೇಲೆ ಬಿದ್ರೆ ಅವ್ರಿಗೆ ಪ್ರಾಣ ಅಪಾಯ ಆಗಲ್ವಾ? ಇದ್ರ ಬಗ್ಗೆ ಅಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ? ನಿರ್ಭೀತಿಯಿಂದ ಸಂಚರಿಸಲು ಸಾರ್ವಜನಿಕರಿಗೆ ಅನುವು ಮಾಡಿಕೊಡ್ಬೇಕು. ಇಲ್ಲ ಹೆದ್ದಾರಿಯಲ್ಲಿ ಭಯ ಪಡ್ತಾ ಇದ್ದಾರೆ, ಅಲ್ಲಿನ ಜನಗಳು ಓಡಾಡೋದಕ್ಕೆ ಭಯ ಪಡ್ತಾ ಇದ್ದಾರೆ. ಇನ್ನ ನಿರ್ಮಾ ಅಧಿಕಾರಿಗಳ ಇತ್ತ ಒಮ್ಮೆ ನೋಡ್ಬೇಕು. ಇನ್ನ ಇದ್ರ ಬಗ್ಗೆ ಕೂಡಲೇ ಕ್ರಮವನ್ನ ಕೈಗೊಳ್ಬೇಕು. ಈಗಾಗಲೇ ಹೋರ್ಡಿಂಗ್ ಬಿದ್ದು ಹಲವಾರು ಪ್ರಾಣ ಹಾನಿಯಾಗಿರುವ ಪ್ರಕರಣಗಳು ದಾಖಲಾಗಿದೆ. ಆಗಿದ್ರು ಸಹ ಯಾಕೆ ಇದ್ರ ಬಗ್ಗೆ ಮೌನವನ್ನ ತಾಳಿದ್ದಾರೆ ಅಂತ ಗೊತ್ತಾಗ್ತಿಲ್ಲ.
ಎಸ ಕೂಡಲೇ ಅನಧಿಕೃತವಾಗಿ ಹೋರ್ಡಿಂಗ್ಗಳನ್ನ ತೆರವು ಮಾಡಿಕೊಡ್ಬೇಕು, ಇನ್ನ ನಿರ್ಭೀತಿಯಿಂದ ಜನರನ್ನ ಸಂಚರಿಸೋದಕ್ಕೆ ದಾರಿ ಮಾಡಿಕೊಡ್ಬೇಕು. ಇತ್ತೀಚಿನ ದಿನಗಳಲ್ಲಿ ಗಾಳಿ ಮಳೆ ಹೆಚ್ಚಾಗಿ ಬೀಸಿದಾಗ ರಾಜ್ಯ ಹೆದ್ದಾರಿಗಳಲ್ಲಿ ಬೋರ್ಡಿಂಗ್ ಕಂಬಗಳು ಉರುಳಿ ಬಿದ್ದು ಹಲವು ಪ್ರಾಣ ಹಾನಿಯಾಗಿರುವ ವರದಿ ಕೂಡ ಆಗಿದೆ. ಆದ್ರೂ ಕೂಡ ಇಲ್ಲಿ ವರದಿ ಆಗಿದ್ರು ಕೂಡ ಅದ್ರ ಬಗ್ಗೆ ಕೇರ್ಲೆಸ್ ಅನ್ನ ತೋರಿಸಿ ಪುನಃ ಹೋರ್ಡಿಂಗ್ ಗಳನ್ನ ಕಟ್ಟಿರೋದು ಎಷ್ಟು ಎಷ್ಟ್ ಎಷ್ಟು ಮಟ್ಟಿಗೆ ಸರಿ? ವಾಹನಗಳು ಸಾರ್ವಜನಿಕರು ರಸ್ತೆಯಲ್ಲಿ ಓಡಾಡುವಾಗ ಬೋರ್ಡಿಂಗ್ ಕೆಳಗಡೆ ಬಿದ್ದು ಪ್ರಾಣ ಕಣ್ಣ ಕಳ್ಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ವರದಿ ಕೂಡ ಆಗಿದೆ. ಆದ್ರೂ ಸಹ ಅನಾಮಿಕ ವ್ಯಕ್ತಿಗಳು ಬೋರ್ಡಿಂಗ್ ಸಂಸ್ಥೆಯ ಕಡೆಯಿಂದ ಹಣ ಬರುತ್ತೆ ಅಂತ ದುರಾಸೆಗೆ ಹಣ ಪಡೆದುಕೊಂಡು ಬೋರ್ಡಿಂಗ್ ಅನ್ನ ಹಾಕಿ ಇದೀಗ ಸಾರ್ವಜನಿಕರ ಪ್ರಾಣ ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಮೇಲ್ನೋಟಕ್ಕೆ ತಿಳಿತಾ ಇರುವಂತದ್ದು. ಇಂದು ಮುಂದು ನೋಡದೆ ರಾಕ್ಷಸ ಸ್ವರೂಪಿಯರು ಎಂದು ಸಾರ್ವಜನಿಕರು ಆಕ್ರೋಶವನ್ನ ಇದೀಗ ಹೊರ ಹಾಕ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಯಮರೆ ದೊಂಬಸಂದ್ರ ಕೊಡತಿ ಗ್ರಾಮ ಪಂಚಾಯಿತಿಯಲ್ಲೇನು ವರದಿಗಾರರು ರಸ್ತೆ ಮಧ್ಯದಲ್ಲಿರುವ ಬೋರ್ಡಿಂಗ್ ಕಂಬಗಳನ್ನ ಉಳೋದಕ್ಕೆ ನಿಮ್ಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಮಾನ್ಯತೆ ಪಡೆದಿರುವ ಹಾಗೂ ನೀವು ಕೊಟ್ಟಿರುವ ಅನುಮತಿ ಪತ್ರವನ್ನ ಕೊಡಿ ಅಂತ ಕೇಳಿದಾಗ ನಾವು ಬೋರ್ಡಿಂಗ್ ಸಂಸ್ಥೆಗಳಿಗೆ ಯಾವ ಅನುಮತಿಯನ್ನ ಕೊಡಲಿಲ್ಲ ಅಂತ ಇದೀಗ ತಿಳಿಸ್ತಾ ಇದ್ದಾರೆ. ಇದೀಗ ಸಾರ್ವಜನಿಕರಿಗೆ ಕಂಟಕ ಆಗ್ತಾ ಇದೆ ಹೆದ್ದಾರಿಯಲ್ಲಿನ ಬೋರ್ಡಿಂಗ್ಗಳು. ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳಲ್ಲಿ ಇದೀಗ ಸಾರ್ವಜನಿಕರು ಪ್ರಾಣ ಏನೋ ಪ್ರಾಣ ಭಯದಿಂದ ಓಡಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಅತಿ ಬೆಲೆಯಿಂದ ಕಾರ್ಮಲಂ ಬ್ರಿಡ್ಜ್ ರವರೆಗೂ ಸುಮಾರು ನೂರಾರು ದೊಡ್ಡ ಬೋರ್ಡಿಂಗ್ ಗಳನ್ನ ಹಾಗೂ ಚಿಕ್ಕ ಬೋರ್ಡಿಂಗ್ ಗಳನ್ನ ಇದ್ದು ಅದೆಷ್ಟೋ ಅದೆಷ್ಟೋ ಬಾರಿ ವಾಹನಗಳು ಸಂಚಾರ ಸಮಯದಲ್ಲಿ ಬೋರ್ಡಿಂಗ್ಗಳು ಬಿದ್ದು ವಾಹನರ ಪ್ರಾಣವನ್ನ ತೆಗೆದಾಕಿದೆ. ಆದ್ರೂ ಸಹ ಇದಕ್ಕೆಲ್ಲ ಕ್ಯಾರೆ ಅನ್ನಂತೆ ಪುನಃ ಬೋರ್ಡಿಂಗ್ ಗಳನ್ನ ಇದೀಗ ಅಲ್ಲಿ ಆ ಕಂಬಗಳನ್ನ ನೆಟ್ಟಿದ್ದಾರೆ. ಇನ್ನ ವಾಹನಗಳು ಜಖಂಗೊಂಡಿರುವ ಸ್ಥಳೀಯ ಪೊಲೀಸ್ ಠಾಣೆಗಳಲ್ಲೂ ಕೂಡ ಪ್ರಕರಣ ದಾಖಲಾಗಿರುವ ಉದಾಹರಣೆಗಳು ಇದ್ದ ಇದಾವೆ. ಆದ್ರೂ ಸಹ ಈ ಉದಾಹರಣೆಗಳು ಇದ್ರೂ ಸಹ ಅದಕ್ಕೆಲ್ಲ ಕ್ಯಾರೆ ಎಂದಂತೆ ನಮ್ಮಿಷ್ಟಕ್ ನಾವು ಮಾಡ್ಕೋತೀವಿ. ಕೆಲವರಿಂದ ಅಂದ್ರೆ ಅಧಿಕಾರಿಗಳಿಂದ ಒಂದು ಪರವಾನಗಿ ತೆಗೆದುಕೊಳ್ಳದಂತೆ ಅವ್ರವ್ರ ಇಷ್ಟ ಬಂದಂಗೆ ಹೆದ್ದಾರಿಯಲ್ಲಿ ಏನೋ ಬೋರ್ಡಿಂಗ್ ಕಂಬಗಳನ್ನ ಹಾಕಿರುವಂತದ್ದು.
ಫೋನ್ ಅಂತದಂತ ಇದೆ.
ಎಸ್, ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳಲ್ಲಿ ರಾತ್ರೋರಾತ್ರಿ ಹೋರ್ಡಿಂಗ್ ನಿರ್ಮಾಣವನ್ನ ಕೆಲವರು ಮಾಡಿಂದ ಕೆಲವರಿಂದ ಅನಧಿಕೃತವಾಗಿ ಹೋರ್ಡಿಂಗ್ ನಿರ್ಮಾಣ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತಹ ಮುನಿಯಪ್ಪ ನೇರ ಸಂಪರ್ಕದ ನೇರ ಸಂಪರ್ಕದಲ್ಲಿ ಇದ್ದಾರೆ. ಎಸ್ ಮುನಿಯಪ್ಪ, ಇದೀಗ ರಾತ್ರೋರಾತ್ರಿ ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳಲ್ಲಿ ಹೋರ್ಡಿಂಗ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ರಾಧಿಕಾ, ಇದು ಅತಿ ಬೆಲೆಯಿಂದ ಕಾರ್ಮಂಡಲಂ ಬ್ರಿಡ್ಜಿನವರೆಗೆ ಅತಿ ಹೆಚ್ಚಾಗಿ ನೂರಾರು ಬೋರ್ಡಿಂಗ್ಗಳು ಅನಧಿಕೃತವಾಗಿ ರಾತ್ರೋರಾತ್ರಿ ನಿರ್ಮಿಸಿ ಆ ತುಂಬಾ ಅನಾನುಕೂಲ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಮಳೆ ಅತಿ ಹೆಚ್ಚಾಗಿ ಗಾಳಿ ಬೀಸಿ ಹೋರ್ಡಿಂಗ್ಗಳು ಕೆಳಗಡೆ ಬಿದ್ದು ಕಾರ್ಗಳ ಮೇಲೆ ಆಗಲಿ ಸಾರ್ವಜನಿಕರ ಮೇಲೆ ಆಗಲಿ ಬಿಲ್ಡಿಂಗ್ ಮೇಲೆ ಬಿದ್ದು ಹಾನಿಯಾಗಿರೋದು ವರದಿಯಾಗಿದೆ. ನಾವು ಇದು ಒಂದು ವಾರ ಮುಂಚಿತವಾಗಿ ವರದಿನೂ ಮಾಡಿದ್ದೀವಿ.
ಎಸ್ ಮುನಿಯಪ್ಪ, ನಿಮ್ಮ ಫೋನ್ ಅನ್ನ ಸ್ವಲ್ಪ ಹಿಂದೆ ಇಟ್ಕೊಂಡು ಮಾತನಾಡಿ.
ಹೋರ್ಡಿಂಗ್
ಎಸ್ ಹೇಳಿ ಮುನಿಯಪ್ಪ.
ಒಂದು ವಾರದ ಹಿಂದೆ ನಾವು ವರದಿನೂ ಮಾಡಿದ್ದೀವಿ. ಹೋರ್ಡಿಂಗ್ ಬಿಲ್ಡಿಂಗ್ ಮೇಲೆ ಬಿದ್ದು ಹಾನಿಯಾಗಿತ್ತು. ಆದ್ರೂ ಸಾರ್ವಜನಿಕರಿಗೆ ತೊಂದರೆ ಕೊಡ್ಬೇಕನ್ನೋ ಉದ್ದೇಶದಿಂದ ರಾತ್ರೋರಾತ್ರಿ ಅನಾಮಿಕ ವ್ಯಕ್ತಿಗಳು ಬೋರ್ಡಿಂಗ್ಗಳು ಹಾಕಿ ಆ ಇವರು ಸಂಪಾದನೆಗಳಿಗೋಸ್ಕರ ಯಾರೋ ಕೊಡುವಂತ ದುಡ್ಡು ಆಸೆ ಪಟ್ಟು ಈ ರೀತಿ ನಿರ್ಮಾಣ ಮಾಡ್ತಾ ಇದ್ದಾರೆ ರಾಧಿಕಾ ಅವರೇ.
ಎಸ್, ಹಾಗಾದ್ರೆ ಇವರು ದುಡ್ಡಿಗೋಸ್ಕರ ಜನರ ಜೀವದ ಜೊತೆ ಚೆಲ್ಲಾಟ ಆಡೋದು ಎಷ್ಟು ಮಟ್ಟಿಗೆ ಸರಿ ಹಾಗಾದ್ರೆ?
ನಾವು ಪಂಚಾಯಿತಿಗಳಲ್ಲಿ ಮಾಹಿತಿ ಕೇಳಿದಾಗ ನಾವು ಯಾವುದೇ ಪಂಚಾಯತಿನಲ್ಲಿ ಮಾಹಿತಿ ಕೊಡ್ಲಿಲ್ಲ. ಆದ್ರೆ ಅವರು ನಮಗೂ ಗೊತ್ತಾಗ್ದಿರ ರಾತ್ರೋರಾತ್ರಿ ಹತ್ತು ಗಂಟೆ ಮೇಲ್ಪಟ್ಟು ಬಂದು ರಾ ಬೆಳಗಿನ ಜಾವ ನಾಲ್ಕು ಗಂಟೆ ತನಕ ಇದ್ದು ಆ ಪಿಲ್ಲರ್ಗಳು ರಾತ್ರೋರಾತ್ರಿ ಬೋರ್ಡಿಂಗ್ ಕಟ್ಬಿಟ್ಟು ಹೋಗ್ತಾ ಇದ್ದಾರೆ. ನಮ್ಗೆ ಮಾಹಿತಿನೇ ಗೊತ್ತಿಲ್ಲ ಸರ್. ಅದಕ್ಕೆ ನಾವು ಯಾವುದೇ ಪಂಚಾಯತಿಗಳಲ್ಲಿ ಇಲ್ಲಿ ತನಕ ನಾವು ಅನುಮತಿ ಕೊಡ್ಲಿಲ್ಲ. ಇವ್ರು ಯಾರು ಉಣ್ತಾ ಇದ್ದಾರೆ ಅಂದ್ರೆ ನಮ್ಗೂ ಗೊತ್ತಾಗ್ತಾ ಇಲ್ಲ. ಯಾ ಆ ವ್ಯಕ್ತಿ ಯಾರು, ಆ ಅನಾಮಿಕ ವ್ಯಕ್ತಿ ಯಾರು, ಎಲ್ಲಿಂದ ದುಡ್ಡು ಬರುತ್ತೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಪಿ ಡಿ ಒಗಳು ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ ರಾಧಿಕಾ ಅವರೇ.
ಎಸ್, ಈಗಾಗಲೇ ಹೋರ್ಡಿಂಗ್ ಬಿದ್ದು ಹಲವು ಪ್ರಾಣ ಹಾನಿಯಾಗಿರೋ ಪ್ರಕರಣಗಳು ದಾಖಲಾಗಿದೆ. ಆದ್ರೂ ಸಹ ಇದ್ರ ಬಗ್ಗೆ ಕ್ಯಾರೆ ಅಂತ ಇಲ್ವಲ್ಲ, ಯಾಕೆ ಅಂತ?
ಇದು ಕೂಲಂಕುಷವಾಗಿ ಪರಿಶೀಲನೆ ಮಾಡೋದಕ್ಕೆ ಇದರಿಂದ ರಾಜಕೀಯ ಷಡ್ಯಂತ್ರ ಇರ್ಬೋದು ಅಂತ ನಮ್ಗೆ ಅನುಮಾನ ಇದೆ ರಾಧಿಕಾ ಅವರೇ. ಯಾಕಂದ್ರೆ ರಾಜಕೀಯ ಷಡ್ಯಂತ್ರ ಇಲ್ಲ ಅಂದ್ರೆ ಇದು ಇಷ್ಟು ಧೈರ್ಯವಾಗಿ ಯಾರು ಹಾಕೋಕ್ಕೂ ಧೈರ್ಯ ಮಾಡಲ್ಲ. ರಾಜಕೀಯ ಷಡ್ಯಂತ್ರ ಇರೋದ್ರಿಂದನೇ ಯಾರು ಇದು ಅಧಿಕಾರಿಗಳು ಮುಟ್ಟೋದು ಭಯ ಪಡ್ತಾ ಇದ್ದಾರೆ ರಾಧಿಕಾ ಅವರೇ.
ಹ್ಮ್ ಹ್ಮ್ ಎಸ್, ಇದೀಗ ಅಲ್ಲಿ ಹಲವಾರು ವಾಹನಗಳು, ಸಾರ್ವಜನಿಕರು ರಸ್ತೆಯಲ್ಲಿ ಓಡಾಡುವಂತ ಬೋರ್ಡಿಂಗು ಕೆಳಗಡೆ ಬಿದ್ದು ಪ್ರಾಣ ಕಳೆದುಕೊಂಡ್ರೆ ಇವರು ಅದಕ್ಕೆ ಏನು ಭರವಸೆ ನೀಡ್ತಾರ? ಇತ್ತೀಚಿನ ದಿನಗಳಲ್ಲಿ ಇನ್ನ ಅಲ್ಲಿ ಪ್ರಾಣ ಕಳೆದುಕೊಂಡಿರೋ ಬಗ್ಗೆ ವರದಿ ಆಗಿದೆ. ಆದ್ರೂ ಸಹ ಯಾಕೆ ಈ ತರ ಒಂದು ಉಡಾಫೆತನವನ್ನ ತೋರಿಸ್ತಾ ಇದ್ದಾರೆ ಅಂತ?
ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಗಾಳಿ ಬೀಸ್ತಾ ಇರೋ ಒಂದು ಹದಿನೈದು ದಿವಸ ಈ ಹದಿನೈದು ದಿವಸದ ಈಚೆಗೆ ಗಾಳಿ ಅತಿಯಾಗಿ ಬೀಸ್ತಾ ಇರೋದ್ರಿಂದ ಈ ಆನೇಕಲ್ ಭಾಗದಲ್ಲಿ ತುಂಬಾ ಹೋರ್ಡಿಂಗ್ಗಳು ಕೆಳಗಡೆ ಬಿದ್ದು ಕಾರುಗಳು ಜಖಂಗೊಂಡಿರೋದು, ಆಮೇಲೆ ಸ್ಟೇಷನ್ಗಳಲ್ಲಿ ಸ್ಥಳೀಯ ಸ್ಟೇಷನ್ಗಳಲ್ಲಿ ವರದಿ ಪ್ರಕರಣ ದಾಖಲೆ ಆಗಿರೋದು ವರದಿ ಆಗಿದೆ. ನಾವೇ ವರದಿ ಮಾಡಿದ್ದೀವಿ ರಾಧಿಕಾ ಅವರೇ.
ಎಸ್, ಇದೀಗ ಸಾರ್ವಜನಿಕರು ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ತುಂಬಾ ಆಕ್ರೋಶಗೊಂಡಿದ್ದಾರೆ. ಇದು ರಾತ್ರಿ ನೋಡೋ ಅದು ನಿನ್ನೆ ಆ ಕೊಟ್ಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಉಪಾಧ್ಯಕ್ಷರು ನಮ್ಮ ಈ ತರ ಹಣ ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾಗಿ ಅವರೇ ಖುದ್ದು ನಿಲ್ಲಿಸಿ ನಿಲ್ಲಿಸಿ ಜೆ ಸಿ ಬಿ ತಂದು ಅವರೇ ಅದು ತೆರವುಗೊಳಿಸ್ತಾ ಇದ್ದಾರೆ. ಉಪಾಧ್ಯಕ್ಷರು ಮಂಜುನಾಥ್ ಅವರು, ರಾಧಿಕಾ ಅವರೇ.
ಎಸ್, ಧನ್ಯವಾದಗಳು ಮುನಿಯಪ್ಪ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಇತ್ತೀಚಿನ ದಿನಗಳಲ್ಲಿ ಗಾಳಿ ಮಳೆ ಹೆಚ್ಚಾಗಿ ಬೀಸಿದಾಗ ರಾಜ್ಯ ಹೆದ್ದಾರಿಗಳಲ್ಲಿ ಬೋರ್ಡಿಂಗ್ ಕಂಬಗಳನ್ನ ಹುಳಿ ಬಿದ್ದು ಹಲವು ಪ್ರಾಣಗಳು ಹಾನಿಯಾಗಿದೆ ಅಂತ ಇದೀಗ ವರದಿ ಕೂಡ ಆಗಿದೆ. ಆದ್ರೂ ಸಹ ಇದ್ರ ಬಗ್ಗೆ ಉಡಾಫೆತನವನ್ನ ತೋರಿಸಿ ಈಗ ಪುನಃ ಬೋರ್ಡಿಂಗ್ ಗಳನ್ನ ಅಲ್ಲಿ ಹಾಕಿದ್ದಾರೆ. ವಾಹನಗಳು ಸಾರ್ವಜನಿಕರು ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ಬೋರ್ಡಿಂಗ್ ಕೆಳಗಡೆ ಬಿದ್ದು ಪ್ರಾಣ ಕಳೆದುಕೊಂಡಿರುವ ಇತ್ತೀಚಿನ ದಿನಗಳಲ್ಲಿ ಇದೇ ತರ ಪುನಃ ಪುನಃ ಯಾಕೆ ಮಾಡ್ತಾ ಇದ್ದಾರೆ ಅಂತ ತಿಳಿತಾ ಇಲ್ಲ. ಆದ್ರೂ ಸಹ ಅನಾಮಿಕ ವ್ಯಕ್ತಿಗಳು ಬೋರ್ಡಿಂಗ್ ಸಂಸ್ಥೆಯ ಕಡೆಯಿಂದ ಹಣ ಬರುತ್ತೆ ಅಂತ ನಮ್ಗೆ ಹಣ ಸಿಕ್ಕಿದ್ರೆ ಹಾಗಾದ್ರೆ ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ, ಎಷ್ಟು ಜನ ಪ್ರಾಣ ಬೇಕಾದ್ರೂ ತೆಗೆದು ಬಿಡ್ತಾರ. ಎಷ್ಟ ಈ ತರ ದುರಾಸೆಗೆ ಎಷ್ಟು ಜನರನ್ನ ಬಲಿ ಪಡಬೇಕು? ಎಸ್, ಹಣ ಪಡೆದು ಬೋರ್ಡಿಂಗ್ ಹಾಕ್ಸಿ ಸಾರ್ವಜನಿಕರ ಪ್ರಾಣವನ್ನ ತೆಗೆಯುವುದಕ್ಕೆ ಇದೀಗ ಮುಂದಾಗ್ತಾ ಇದ್ದಾರೆ. ಏನೋ ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳಲ್ಲಿ ರಾತ್ರೋರಾತ್ರಿ ಹೋರ್ಡಿಂಗ್ ನಿರ್ಮಾಣ ಮಾಡಿ ಇದೀಗ ಹಲವು ಜನರ ಪ್ರಾಣವನ್ನ ತೆಗೆಯಲು ಮುಂದಾಗ್ತಾ ಇದ್ದಾರೆ. ಹಣ ಸಿಗುತ್ತೆ ಅಂತ ಇದೀಗ ಜನರ ಪ್ರಾಣವನ್ನ ಈಗ ತೆಗೆಯೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಸಂಪರ್ಕವನ್ನ ನೇರ ಸಂಪರ್ಕದಲ್ಲಿ ಮಂಜುನಾಥ್ ಅವರು ಗ್ರಾಮಸ್ಥ ಪಂಚಾಯತಿ ಆ ಗ್ರಾಮ ಪಂಚಾಯತಿ ಮುಖ್ಯಸ್ಥನನ್ನೊಟ್ಟಿಗಿದ್ದಾರೆ. ಎಸ್, ಇದೀಗ ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಗಳಲ್ಲಿ ರಾತ್ರೋರಾತ್ರಿ ಹೋರ್ಡಿಂಗ್ ನಿರ್ಮಾಣ ಮಾಡಲಾಗಿದೆ. ಇನ್ನ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಯಾಕೆ ಈ ತರ ಆಗ್ತಾ ಇದೆ? ನೀವು ಅಧಿಕಾರಿಗಳಿಗೆ ಗಮನ ವಹಿಸುವಂತ ಕೆಲಸ ಮಾಡಿಲ್ವಾ?
ಮೇಡಮ್ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ನಮಸ್ಕಾರ ಸರ್, ಹೇಳಿ, ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ರಾತ್ರೋರಾತ್ರಿ ಹೋರ್ಡಿಂಗ್ ನಿರ್ಮಾಣ ಕೆಲಸ ಆಗ್ತಾ ಇದೆ. ಇದರಿಂದ ಹಲವು ಜನರ ಪ್ರಾಣ ತೆಗೆಯುವಂತ ಕೆಲಸ ಆಗುತ್ತೆ ಮುಂದೆ. ಯಾಕಂದ್ರೆ ಈಗ ಆಲ್ರೆಡಿ ವರದಿ ಆಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಮೇಡಮ್, ನಮ್ಗೆ ನಮ್ ಗಮನಕ್ಕೆ ಬಂದಿರೋದು ಬ- ಬೆಳಗ್ಗೆ ಹೊತ್ಲು ಮಾಡ್ತಾ ಇಲ್ಲ ಮೇಡಮ್, ರಾತ್ರಿ ಹೊತ್ಲು ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಅದರಿಂದ ನಮ್ಗೆ ಗಮನಕ್ಕೆ ಬಂದಿದ ತಕ್ಷಣ ನಾವು ಜೆ ಸಿ ಬಿ ತಗೊಂಡು ಎಲ್ಲ ಕ- ತೆರವು ಮಾಡಿದೀವಿ ಮೇಡಮ್. ಅಧಿ ಅಧಿಕಾರಿಗಳನ್ನ ಇಟ್ಕೊಂಡು ತೆರವು ಮಾಡಿದೀವಿ ಮೇಡಮ್, ಪಂಚಾಯತಿ ವ್ಯಾಪ್ತಿನಲ್ಲಿ ಬರೋಂತವನ್ನ.
ಹ್ಮ್ ಹ್ಮ್ ಎಸ್, ಈಗ ಹೋರ್ಡಿಂಗ್ ಬಿದ್ದು ಹಲವು ಜನರ ಹಲವು ಜನರ ಪ್ರಾಣ ಹೋಗಿದೆ. ಆದ್ರೂ ಕೂಡ ಈಗ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದೆ ಅಧಿಕಾರಿಗಳು. ನೀವು ಇದ್ರ ಬಗ್ಗೆ ಏನು ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ದೀರಾ ಈ ಹಿಂದೆ?
ಮಾಡಿದ್ದೀವಿ ಮೇಡಮ್. ಅಧಿಕಾರಿಗಳಿಗೆ ಮನವಿ ಮಾಡಿ ಡಿ ಸಿ ವರ್ಗ್ ಕೊಟ್ಟಿದ್ದೀವಿ, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆಲ್ಲ ಎಲ್ಲ ಯಾವ ಇಲಾಖೆಗೆ ಸಂಬಂಧಪಟ್ಟಿರೋದು ಅಲ್ಲೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ ಮೇಡಮ್. ಅವರೆಲ್ಲ ಆ ಅಧಿಕಾರಿಗಳೇನು ಅದ್ರ ಬಗ್ಗೆ ಸೂಕ್ತವಾಗಿ ಕ್ರಮ ತಗೊಂಡಿಲ್ಲ. ಅದರಿಂದ ನಾವೇ ನಿನ್ನೆ ಜೆ ಸಿ ಬಿ ತಗೊಂಡು ನಮ್ಮ ಪಂಚಾಯತಿ ಅಧಿಕಾರಿಗಳನ್ನ ಇಟ್ಕೊಂಡು ತೆರವು ಮಾಡಿದ್ದೀವಿ ಮೇಡಮ್,
ಹ್ಮ್ ಹ್ಮ್ ಎಸ್ ಅನಧಿ
ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರುವಂತ.
ಎಸ್, ಈಗ ಸಾರ್ವಜನಿಕರು ಆ ರೋಡ್ ನಲ್ಲಿ ಓಡಾಡೋದಕ್ಕೆ ತುಂಬಾ ಭಯ ಪಡ್ತಾ ಇದ್ದಾರೆ. ಇನ್ನ ಗಾಳಿ ಮಳೆ ಹೆಚ್ಚಾಗಿ ಬೀಸಿದ್ರೆ ಆ ಹೆದ್ದಾರಿಯಲ್ಲಿ ಬೋರ್ಡಿಂಗ್ಗಳು ಉರುಳಿ ಬಿದ್ದು ಪ್ರಾಣಾಪಾಯ ಹೆಚ್ಚಾಗುತ್ತೆ. ಇದ್ರ ಬಗ್ಗೆ ಸಾರ್ವಜನಿಕರು ಏನ್ ಹೇಳ್ತಾರೆ?
ಮೇಡಮ್, ಇಲ್ಲ, ಇದ್ರ ಬ- ಈ ಬೋರ್ಡಿಂಗ್ಗಳ ಬಗ್ಗೆ ಜನಗಳಿಗೆ ಅಸಮಾಧಾನ ಇದೆ ಮೇಡಮ್. ಇದನ್ನೆಲ್ಲ ತೆಗೀರಿ ಅಂತ ಹೇಳ್ಬಿಟ್ಟು ನಮ್ಮ ಪಂಚಾಯತಿಗೆ ಸುಮಾರು ಜನ ಅರ್ಜಿಗಳು ಕೊಟ್ಟಿದ್ದಾರೆ. ಆಕ್ಸಿಡೆಂಟ್ ಆಗಿದೆ, ಬಿದ್ದು ರೋಡಲ್ಲೆಲ್ಲ ಬಿದ್ದು ಇದಾಗಿದೆ. ಹೋದ್ ಸತಿ ನಮ್ಮ ಪಂಚಾಯತಿ ಪಕ್ಕದಲ್ಲಿ ಧ್ವಂಸಂದ್ರ ಪಂಚಾಯತಿನಲ್ಲಿ ಒಂದ್ ಬಿಲ್ಡಿಂಗ್ ಮೇಲೆನೆ ಬಿದ್ದಿತ್ತು ಮೇಡಮ್, ದೊಡ್ಡದು. ಇದನ್ನೆಲ್ಲ ನೋಡಿ ನಾವೆಲ್ಲ ತೆಗಿಬೇಕು ಅಂತೆಲ್ಲ ಇದ್ ಮಾಡಿದೀವಿ. ಎಲ್ಲ ಇನ್ನೊಂದು ಒಂದು ತಿಂಗಳೊಳಗಡೆ ನಾವೆಲ್ಲ ತೆಗ್ದಾಕ್ತಾ ಇದೀವಿ ಮೇಡಮ್ ಎಲ್ಲ.
ಹ್ಮ್ ಹ್ಮ್ ಎಸ್ ಮಂಜುನಾಥ್, ಈಗ ಹಣ ಬರುತ್ತೆ ಅಂತ ಈ ತರ ಬೋರ್ಡಿಂಗ್ ಹಾಕ್ಸೋದು ಎಷ್ಟ್ರ ಮಟ್ಟಿಗೆ ಸರಿ? ಅವರು ಜನರ ಪ್ರಾಣದ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ?
ಇಲ್ಲ ಮೇಡಮ್, ಹೌದು ಮೇಡಮ್, ಆ ತರ ದುಡ್ಡಕ್ಕಾಗಿ ಆಸೆ ಪಟ್ಟು ಮಾಡ್ತಾರೋ ತಪ್ಪೆ. ಆದ್ರೂ ನಿನ್ನೆನಿಂದ ನಾವು ಇದನ್ನ ಕಾರ್ಯಾಚರಣೆ ಮಾಡೋದ್ರಿಂದ ನಮ್ಗೂ ಸುಮಾರು ಪ್ರೆಷರ್ ಇದೆ ಮೇಡಮ್.
ಹ್ಮ್ ಹ್ಮ್
ಬೇರೆ ಬೇರೆ ಕಡೆಯಿಂದ ಫೋನ್ಗಳು ಮಾಡೋದು, ಆಮೇಲೆ ನನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು ಎಲ್ಲ ಆಗಿದೆ ವರ್ತೂರ್ ಸ್ಟೇಷನ್ ಅಲ್ಲಿ.
ಹ್ಮ್ ಹ್ಮ್ ಎಸ್, ಈಗ ಅಲ್ಲಿ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಮಾನ್ಯತೆ ಪಡೆದಿದೆಯಾ ಈ ಬೋ ಹೋರ್ಡಿಂಗ್ಗಳೆಲ್ಲ?
ನಾವು ಅದಕ್ಕೆ ಇನ್ನ ನಾನು ಇಲ್ಲ ಇಲ್ಲ ಮೇಡಮ್, ನಮ್ ಪಂಚಾಯತಿ ಕಡೆಯಿಂದ ನಾವ್ ಯಾವ್ದು ಒಂದ್ ಪರ್ಮಿಷನ್ ಕೊಟ್ಟಿಲ್ಲ ಮೇಡಮ್ ನಾವು.
ಹ್ಮ್ ಹ್ಮ್ ಆದ್ರೂ ಸಹ ಅವರು ಪರ್ಮಿಷನ್ ಇಲ್ದೇರು ಸಹ ರಾತ್ರೋರಾತ್ರಿ ಆಗ್ತಾ ಇದ್ದಾರೆ. ಇನ್ನ ಇದ್ರ ಬಗ್ಗೆ ನಿಮ್ಮ ಮುಂದಿನ ನಡೆ ಏನು ಮಂಜುನಾಥ್?
ಮೇಡಮ್, ನಾವು ಅವರು ನೈ ನಾವೆಲ್ಲ ಅದನ್ನ ತೆಗ್ದಾಕ್ತಾ ಇದೀವಿ ಮೇಡಮ್. ಯಾವ್ದನ್ನು ಬಿಡಲ್ಲ. ಅದು ನೈಟ್ ಹಾಕಿದ್ರು ಅಷ್ಟೇ, ಡೇ ಹಾಕಿದ್ರು ಅಷ್ಟೇ. ನಮ್ಮ ಪಂಚಾಯತಿನಿಂದ ನಾವ್ ಯಾವ್ದೇ ತರ ಪರ್ಮಿಷನ್ ಕೊಟ್ಟಿಲ್ಲ. ಒಂದು ಬೋರ್ಡ್ ಇಲ್ದಿರ ನಾವು ತೆಗಿಯೋದಕ್ಕೆ ಪ್ಲಾನ್ ಮಾಡಿದೀವಿ ಮೇಡಮ್. ಎಲ್ಲ ಅದನ್ನು ಕಾನೂನು ರೀತಿಯೇ ತೆಗಿತಾ ಇದೀವಿ ಮೇಡಮ್ ಎಲ್ಲ.
ಹ್ಮ್ ಹ್ಮ್ ಎಸ್, ಧನ್ಯವಾದಗಳು ಮಂಜುನಾಥ್ ತಮ್ಮೆಲ್ಲ ಮಾಹಿತಿಗಾಗಿ.
Thank you madam, thank you.
ಎಸ್, ಇದನ್ನೆಲ್ಲ ಮನಗಂಡು ಕುಡತಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮಂಜುನಾಥ್ ರವರು ರಾತ್ರೋರಾತ್ರಿ ಬೋರ್ಡಿಂಗ್ಗಳಿಗೆ ಹಾಕಿರುವ ಸಿಮೆಂಟ್ ಕಾಂಕ್ರೀಟ್ ಪಿಲ್ಲರ್ ಗಳನ್ನ ಜೆಸಿಬಿ ಮುಖಾಂತರ ತೆರವುಗೊಳಿಸಿ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಯಾವುದೇ ಬೋರ್ಡ್ಗಳಿಗೆ ಅನುಮತಿ ಕೊಡೋದಿಲ್ಲ ಎಂದು ಸಾರ್ವಜನಿಕರಿಗೆ ಹಾಗೂ ವಾಹನ ಸವಾರರಿಗೆ ತೊಂದರೆ ಆಗದ ಹಾಗೆ ನಾನು ಪಂಚಾಯಿತಿ ಉಪಾಧ್ಯಕ್ಷನಾಗಿ ಕಟ್ಟುನಿಟ್ಟಾಗಿ ಕಾರ್ಯನಿರ್ವಹಿಸುತ್ತೇನೆ ಅಂತ ಇದೀಗ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಸಾರ್ವಜನಿಕರು ಓಡಾಡುವ ರಸ್ತೆಯಲ್ಲಿ ಇದೀಗ ಬೋರ್ಡಿಂಗ್ ಅನ್ನ ನೆಟ್ಟಿದ್ದಾರೆ. ಇನ್ನ ಕೆಳಗಡೆ ಬಿದ್ದು ಹಲವಾರು ಪ್ರಾಣಗಳ ಕಳ್ಕೊಂಡಿರುವ ಇತ್ತೀಚಿನ ದಿನಗಳಲ್ಲೂ ಸಹ ಇವರು ಈ ತರ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಇವರು ಕೆಲ್ಸಕ್ಕೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ವ್ಯಕ್ತಿಗಳು ಬೋರ್ಡಿಂಗ್ ಸಂಸ್ಥೆಯ ಕಡೆಯಿಂದ ಹಣ ಬರುತ್ತೆ ಅಂತ ದುರಾಸೆಗೆ ಇದೀಗ ಜನರ ಪ್ರಾಣವನ್ನ ತೆಗೆಯೋದಕ್ಕೆ ಮುಂದಾಗ್ತಾ ಇದ್ದಾರೆ. ಹಣ ಬರುತ್ತೆ ಅಂತಂದ್ರೆ ಏನ್ ಬೇಕಾದ್ರೂ ಮಾಡ್ಬಿಡ್ಬೋದಾ? ಅವ್ರು ಯೋಚನೆ ಮಾಡ್ಬೇಕಲ್ವಾ? ಅಧಿಕಾರಿಗಳಿಗೆ ಒಂದು ಯೋಚನೆ ಶಕ್ತಿ ಇರುತ್ತೆ, ಇದರಿಂದ ಏನಾಗುತ್ತೆ, ಅಪಾಯಗಳಾಗುತ್ತೆ, ಇದನ್ನೆಲ್ಲ ನಾವು ಕಡಿವಾಣ ಮಾಡ್ಬೇಕು ಅಂತ. ಆದ್ರೆ ಯಾವ ಏನಾದ್ರೂ ಆಗ್ಲಿ ನಮ್ಗೇನು ಅನ್ನೋ ತರ ಇವ್ರು ಇವ್ರು ಹಣ ಪಡೆದುಕೊಂಡು ಇವ್ರು ಈ ತರ ಬೋರ್ಡಿಂಗ್ ನ ಹಾಕ್ಸಿ ಸಾರ್ವಜನಿಕರ ಪ್ರಾಣ ತೆಗೆಯುವಂತ ಕೆಲ್ಸ ಎಷ್ಟು ಸರಿ? ಇಂದು ಮುಂದು ನೋಡದೆ ರಾಕ್ಷಸ ಸ್ವರೂಪಿಯರು ಅಂತ ಇದೀಗ ಅಲ್ಲಿನ ಸಾರ್ವಜನಿಕರು ಛೀಮಾರಿ ಆಗ್ತಾ ಇದ್ದಾರೆ. ಎಸ್, ಏನು ಇದೀಗ ಜನರು ಓಡಾಡುವಂತ ಜಾಗದಲ್ಲಿ ಬೋರ್ಡಿಂಗ್ ಗಳನ್ನ ಆ ವ್ಯವಸ್ ಬೋರ್ಡಿಂಗ್ ಗಳ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದಕ್ಕೆ ಒಂದು ಪರ್ಮಿಷನ್ ಕೂಡ ಇಲ್ಲ. ರಾತ್ರೋರಾತ್ರಿ ಬಂದು ಆ ಗ್ರಾಮ ಪಂಚಾಯಿತಿಯಲ್ಲಿ ಹೋರ್ಡಿಂಗ್ ಗಳನ್ನ ಹಾಕಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೇರ ಸಂಪರ್ಕದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ನಾರಾಯಣ ಸ್ವಾಮಿ ನನ್ನೊಟ್ಟಿಗಿದ್ದಾರೆ. ಸ ನಾರಾಯಣ ಸ್ವಾಮಿ, ಇದೀಗ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ರಾತ್ರೋರಾತ್ರಿ ಹೋರ್ಡಿಂಗ್ ಗಳನ್ನ ಹಾಕ್ತಾ ಇರುವಂತದ್ದು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ? ತಾಂತ್ರಿಕ ದೋಷದಿಂದ ಇದೀಗ ನಾರಾಯಣ ಸ್ವಾಮಿ ಕರೆಯನ್ನ ನಾವು ಸ್ವೀಕಾರ ಮಾಡಕ್ಕಾಗ್ತಾ ಇಲ್ಲ, ಮತ್ತೆ ಸಂಪರ್ಕಿಸ್ತೇವೆ. ಇನ್ನ ಇತ್ತೀಚಿನ ದಿನಗಳಲ್ಲಿ ಏನು ಯಮರೆ ದೊಮ್ಮಸಂದ್ರ ಕುಡತಿ ಗ್ರಾಮ ಪಂಚಾಯಿತಿಗಳಲ್ಲಿ ವರದಿಗಾರರು ರಸ್ತೆ ಮಧ್ಯದಲ್ಲಿರುವ ಬೋರ್ಡಿಂಗ್ ಕಂಬಗಳು ಉಳುವುದಕ್ಕೆ ನಿಮ್ಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಮಾನ್ಯತೆ ಪಡೆದಿರುವ ಹಾಗೂ ನೀವು ಕೊಟ್ಟಿರುವ ಒಂದು ಅನುಮತಿ ಪತ್ರ ಏನಿದೆ ಅದನ್ನ ಕೊಡಿ ಅಂತ ಕೇಳಿದಾಗ ನಾವು ಬೋರ್ಡಿಂಗ್ ಸಂಸ್ಥೆಗಳಿಗೆ ಯಾವ ಅನುಮತಿಯನ್ನ ಕೊಟ್ಟಿಲ್ಲ ಅಂತ ಅಲ್ಲಿನ ಗ್ರಾಮ ಪಂಚಾಯಿತಿ ಸದಸ್ಯರು ಹೇಳ್ತಾ ಇದ್ದಾರೆ. ಅತಿ ಬೆಲೆಯಿಂದ ಕಾರ್ ಕಾರ್ಮಲಂ ಬ್ರಿಡ್ಜ್ ರವರೆಗೂ ಸುಮಾರು ನೂರಾರು ದೊಡ್ಡ ಬೋರ್ಡಿಂಗ್ ಹಾಗೂ ಚಿಕ್ಕ ಬೋರ್ಡಿಂಗ್ ಗಳನ್ನ ಎಷ್ಟೋ ಬಾರಿ ವಾಹನಗಳು ಸಂಚಾರ ಸಮಯದಲ್ಲಿ ಬಿದ್ದು ಅವರು ಪ್ರಾಣವನ್ನ ಕೂಡ ಕಳೆದುಕೊಂಡಿದ್ದಾರೆ. ಆದ್ರೂ ಸಹ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದಂತೆ ಒಂದು ದುಡ್ಡು ಸಿಗುತ್ತೆ ಅಂತ ದುಡ್ಡಿನ ಆಸೆಗೋಸ್ಕರ ಅವರು ಈ ದುರಾಸೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ವಾಹನಗಳು ಜಖಂಗೊಂಡಿರುವ ಸ್ಥಳೀಯ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ಕೂಡ ದಾಖಲಾಗಿರುವುದು ಉದಾಹರಣೆಗೆ ತುಂಬಾ ಸಿಗುತ್ತವೆ. ಇದನ್ನೆಲ್ಲ ಮನಗಂಡು ಕೊಡತಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮಂಜುನಾಥ್ ಅವರು ರಾತ್ರೋರಾತ್ರಿ ಬೋರ್ಡಿಂಗ್ಗಳಿಗೆ ಹಾಕ್ತಿರುವ ಸಿಮೆಂಟ್ ಕಾಂಕ್ರೀಟ್ ಪಿಲ್ಲರ್ ಗಳನ್ನ ಜೆಸಿಬಿ ಮುಖಾಂತರ ತೆರವುಗೊಳಿಸಿ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಏನ್ ಬರುತ್ತೆ, ಯಾವುದೇ ಅಲ್ಲಿಗೆ ಯಾವುದೇ ಬೋರ್ಡ್ಗಳಿಗೆ ಅನುಮತಿಯನ್ನ ನಾವು ಕೊಡೋದಿಲ್ಲ. ಇದರಿಂದ ಸಾರ್ವಜನಿಕರಿಗೆ ಹಾಗೂ ವಾಹನ ಸವಾರರಿಗೆ ತೊಂದರೆ ಆಗುತ್ತೆ. ನಾನು ಪಂಚಾಯಿತಿಯ ಉಪಾಧ್ಯಕ್ಷನಾಗಿ ಕಟ್ಟುನಿಟ್ಟಾದ ಕ್ರಮವನ್ನು ನಾನು ಕೈಗೊಳ್ಳುತ್ತೇನೆ ಎಂದು ಇದೀಗ ಪತ್ರಕರ್ತರ ಪ್ರಶ್ನೆಗಳಿಗೆ ಮಂಜುನಾಥ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಈಗ ಮಂಜುನಾಥ್ ಅವರು ಜೆಸಿಬಿ ಮುಖಾಂತರ ಅಲ್ಲಿಗೆ ಹಾಕ್ತಿರುವಂತ ಕಾಂಕ್ರೀಟ್ ಗಳನ್ನೆಲ್ಲ ನಿರ್ಮಾಣ ಮಾಡ್ತಾ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಗ್ರಾಮ ಪಂಚಾಯತಿ ಸದಸ್ಯ ನಾರಾಯಣ ಸ್ವಾಮಿ ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ ನಾರಾಯಣ ಸ್ವಾಮಿ, ಇದೀಗ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಏನು ರಾತ್ರೋರಾತ್ರಿ ಹೋರ್ಡಿಂಗ್ ಗಳನ್ನ ನಿರ್ಮಾಣ ಮಾಡಿದ್ದಾರೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ? ಎಸ್ ನಾರಾಯಣ ಸ್ವಾಮಿ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಎಸ್ ನಾರಾಯಣ ಸ್ವಾಮಿ, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆಯಾ? ಎಸ್ ಮತ್ತೆ ತಾಂತ್ರಿಕ ದೋಷದಿಂದ ಏನು ಇದೀಗ ನಾವು ನಾರಾಯಣ ಸ್ವಾಮಿಯನ್ನ ಸಂಪರ್ಕ ಮಾಡಲಾಗ್ತಾ ಇಲ್ಲ. ಆದ್ರೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಅಲ್ಲಿ ಒಂದು ಹೋರ್ಡಿಂಗ್ ಗಳನ್ನ ಯಾವ ತರ ತೆರವು ಮಾಡಿದ್ದಾರೆ ಅಂತ. ಗಾಳಿ ಮಳೆ ಜೋರಾಗಿ ಏನಾರು ಬಿದ್ರೆ ಅದು ಡೈರೆಕ್ಟ್ ವಾಹನ ಸವಾರರ ಮೇಲೆ ಬೀಳುತ್ತೆ. ಅಲ್ಲಿ ಮಕ್ಕಳು ಮಕ್ಳ ಜೊತೆ ಹೋಗ್ತಾ ಇರ್ತಾರೋ ಏನೋ ಒಂದು ವಾಹನ ಸವಾರರ ಜೀವನದ ಮೇಲೆ ಇವರು ಚೆಲ್ಲಾಟ ಆಡ್ತಾ ಇದ್ದಾರೆ ಅನ್ನೋದು ಅಲ್ಲಿ ಎದ್ದು ಕಾಣಿಸ್ತಾ ಇರುವಂತದ್ದು. ಅಲ್ಲಿ ರಾತ್ರೋರಾತ್ರಿ ಹೋರ್ಡಿಂಗ್ ನಿರ್ಮಾಣ ಮಾಡುವಂತ ಅವಶ್ಯಕತೆ ಏನಿದೆ? ಜನರ ಜೀವನ ಜೊತೆ ಚೆಲ್ಲಾಟವನ್ನ ಯಾಕೆ ಇದೆ ಅಧಿಕಾರಿಗಳು ಆಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಾ ಬಿರುಗಾಳಿ ಮಳೆಗೆ ವಾಲುವ ಹೋರ್ಡಿಂಗ್ ಗಳನ್ನ ಇವರು ಯಾಕೆ ಅಲ್ಲಿ ನಿರ್ಮಿಸ್ಬೇಕು? ಹೆದ್ದಾರಿಗಳಲ್ಲಿ ಸಂಚರಿಸ್ಬೇಕಾದ್ರೆ ಇದೀಗ ಸಾರ್ವಜನಿಕರು ಭಯ ಪಡ್ಕೊಂಡೇ ಓಡಾಡ್ಬೇಕಾ? ಈಗ ಅಂತ ಪರಿಸ್ಥಿತಿಯಲ್ಲಿ ಎದುರಾಗ್ತಾ ಇರುವಂತದ್ದು. ಇತ್ತ ನೋಡಿ, ಅಧಿಕಾರಿಗಳು ಕೂಡಲೇ ಕ್ರಮವನ್ನ ಕೈಗೊಳ್ಳಿ ಇದಕ್ಕೆ ಒಂದು ನೆಲೆಯನ್ನ ಹಾಕ್ಬೇಕು. ಈಗ ಯಾಕಂದ್ರೆ ಈಗಾಗಲೇ ಹಲವಾರು ಪ್ರಾಣಗಳನ್ನ ಕಳೆದುಕೊಂಡಿದ್ದಾರೆ.
ಅನ್ನ ಪ್ರಕರಣಗಳು ಕೂಡ ದಾಖಲಾಗಿರುವಂತದ್ದು. ಇನ್ನ ಈ ಪ್ರಕರಣಗಳು ಗೊತ್ತಿದ್ರು ಸಹ ಅಲ್ಲಿನ ಅಧಿಕಾರಿಗಳು ಮೌನವನ್ನ ತಾಳಿರೋದಾದ್ರೂ ಯಾಕೆ? ಇವರಿಗೆ ಹಾಗಾದ್ರೆ ಜನರ ಜೀವ ಅಂತಂದ್ರೆ ಅಷ್ಟೊಂದು ಕೇರ್ಲೆಸ್ ಆಗ್ಬಿಟ್ಟಿದ್ಯಾ? ಕೂಡಲೇ ಅನಧಿಕೃತ ಹೋರ್ಡಿಂಗ್ಗಳನ್ನ ತೆರವುಗೊಳಿಸಿ ಅಲ್ಲಿನ ಅಲ್ಲಿ ಸಾರ್ವಜನಿಕರು ನಿರ್ಭೀತಿಯಿಂದ ಸಂಚರಿಸಬೇಕು ಅಂತ ಇದೀಗ ಅಧಿಕಾರಿಗಳು ಅನುವು ಮಾಡಿಕೊಡ್ಬೇಕು ಅಂತ ಸಾರ್ವಜನಿಕರು ಇದೀಗ ಅಲ್ಲಿ ಮನವಿಯನ್ನ ಮಾಡ್ತಾ ಇದ್ದಾರೆ. ಎಸ್, ಗ್ರಾಮ ಪಂಚಾಯಿತಿ ಸದಸ್ಯ ನಾರಾಯಣ ಸ್ವಾಮಿ ಮತ್ತೆ ನನ್ನೊಟ್ಟಿಗೆ ನೇರ ಸಂಪರ್ಕದಲ್ಲಿ ಇದ್ದಾರೆ. ನಾರಾಯಣ ಸ್ವಾಮಿ, ಇದೀಗ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಏನು ರಾತ್ರೋರಾತ್ರಿ ಹೋರ್ಡಿಂಗ್ ನಿರ್ಮಾಣವನ್ನ ಮಾಡಿದ್ದಾರೆ, ಈ ಬಗ್ಗೆ ನೀವು ಏನ್ ಹೇಳ್ತೀರಾ?
ಮೇಡಮ್, ಇದು ನನ್ನ ಧ್ವನಿ ಈಗ ರಾತ್ರೋರಾತ್ರಿ ಆಗ್ತಾ ಇದಾರೆ. ಇದ್ರ ಬಗ್ಗೆ ನಾವು ಒಂದು ಮೂರು ಮೀಟರ್ ಮಾತಾಡ್ತಾ ಇದ್ರು, ನಾನು ಕೇಳಿಸ್ಕೊಂಡೆ.
ಹ್ಮ್ ಹ್ಮ್
ಆದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯತನ ಯಾವ ಇದನ್ನ ತೆಗ್ಸೋದಕ್ಕೆ ಆ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ನಿನ್ನೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಏಕ ಹಾಕಿರೋದನ್ನ ತೆರವು ಮಾಡೋದಕ್ಕೆ ಹೋಗಿದ್ದಕ್ಕೆ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಆಗಿದೆ.
ಹೌದು. ಹ್ಮ್ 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 ಹ್ಮ್
ನಾವು ಯಾವ ಅಧಿಕಾರಿ ಪಿ ಡಬ್ಲ್ಯೂ ಡಿ ವರ್ಗ್ ಹೋದ್ರೆ ಪಂಚಾಯತಿ ಮೇಲೆ ಹೇಳ್ತಾರೆ, ಪಂಚಾಯತಿಗೆ ಹೋದ್ರೆ ಬಿ ಬಿ ಎಂ ಪಿ ಹೇಳ್ತಾರೆ. ಯಾರನ್ನ ಕೇಳ್ಬೇಕು ನಾವು ಅಂತಾನೆ ಗೊತ್ತಾಗ್ತಾ ಇಲ್ಲ ಮೇಡಮ್ ಅವರೇ ನಮ್ಗೆ ಇದು.
ಹ್ಮ್ ಹ್ಮ್ ಯಾರನ್ನ ಕೇಳ್ಬೇಕು ಅಂತ ನೀವು ಅವ್ರನ್ನ ಅವ್ರನ್ನ ಪ್ರಶ್ನೆ ಮಾಡಿದಾಗ ಅವ್ರು ಈ ತರ ಯಾಕೆ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ? ನೀವು ಹೇಳ್ಬೇಕಾಗಿತ್ತು, ಈ ತರ ಓಡಾಡಿದ್ರೆ ಜನರ ಜೀವಕ್ಕೆ ಅಪಾಯ ಇದೆ.
ನಮ್ ನಾನು ಮೇಲ್ ನನಗೆ ನನಗ್ ನನಗ್ ತಿಳಿದ ಮಟ್ಟಿಗೆ ಮೇಲ್ನೋಟಕ್ಕೆ ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ.
ಹ್ಮ್ ಹ್ಮ್
ಯಾರೋ ಪ್ರಭಾವಿ ವ್ಯಕ್ತಿಗಳಿಗೆ ನಮ್ಮ ಅಧಿಕಾರಿಗಳು ಬಲಿ ಆಗ್ತಾ ಇದಾರೆ ಅಂತ ತಿಳ್ಕೊಂತಾರೆ. ನಮ್ ಪಂಚಾಯತಿ ಹಾಕ್ಟಲ್ಲಿದೆ, ಇದು ಹಾಕೋದಕ್ಕೆ ಅವಕಾಶ ಕೊಡಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗಂಗಿದ್ರೆ ಅದನ್ನ ತೆರವು ಮಾಡ್ಬೋದು ಅಂತಾನೂ ಇದೆ ನಮ್ಮ ಆಕ್ಟಲ್ಲಿ. ಆದ್ರೆ ನಮ್ಮ ಅಧಿಕಾರಿಗಳು, ನಮ್ಮ ಏನು ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ಅಂತ ಏನ್ ಕರೀತಾರೆ ಅಭಿವೃದ್ಧಿ ಅಧಿಕಾರಿಗಳು, ನಮ್ಗೆ ಯಾವುದೇ ರೀತಿ ಸಹಕಾರ ಕೊಡ್ತಾ ಇಲ್ಲ ಮೇಡಮ್ ಅವರೇ. ಆದ್ರಿಂದ ಏಕಾಏಕಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಮತ್ತೆ ಸದಸ್ಯರುಗಳು ನಿನ್ನೆ ಜೆ ಸಿ ಬಿ ತಗೊಂಡೋಗಿ ಕಟ್ ಮಾಡಿದ್ದಾರೆ. ಹಾಕಿದ್ದಂತ ಹೋಲ್ಡಿಂಗ್ಸ್ಗೆ ಏನೋ ಕೆಳಗಡೆ ಬೋಲ್ಟು ಅದೇನೋ ಬಾಟಮ್ ಹಾಕ್ತಾರೆ,
ಹ್ಮ್ ಹ್ಮ್
ಅದನ್ನ ಕಿತ್ತಾಕಿದಕ್ಕೆ ಅವ್ರ ಮೇಲೆ ಕಂಪ್ಲೇಂಟ್ ಆಗಿದೆ. ಅದಕ್ಕೆ ಹೋಗಿ ಅಲ್ಲಿನೂ ಒಂದು ಹೇಳಿಕೆ ಕೊಟ್ಟು ಬಂದಿದ್ದಾರೆ. ಏನು ಕಂಪ್ಲೇಂಟ್ ಏನು ಆಗಿರೋದೇ ಒಂದು ಕಿತ್ತಾಕಿರೋದು ನಿಜ, ಸಾರ್ವಜನಿಕರಾಗಿದೆ, ಕಿತ್ತಾಕಿದ್ದಾರೆ. ಕಂಪ್ಲೇಂಟ್ ಏನಂತ ಕೊಟ್ಟಿದ್ದಾರೆ, ನಾನೊಬ್ಬ ದಲಿತ, ನನಗೆ ನನ್ಗೆ ಸಾರ್ವಜನಿಕ ಆರ್ಥಿಕವಾಗಿ ನಷ್ಟ ಉಂಟು ಮಾಡಿದ್ದಾರೆ ಅಂತ ಹಾಕಿದ್ದಾರೆ. ನಾನು ಒಬ್ಬ ದಲಿತ ಮೇಡಮ್ ಅವರೇ, ನಾನು ಒಬ್ಬ ದಲಿತ. ಇಲ್ಲಿ ನಮ್ಮ ಸುಲಿಕು ನಮ್ಮ ಕೊಡತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂತ ನಮ್ಮ ವಾರ್ಡ್ನ ಕುಡ್ತಿ ಸುಳಿಕುಂಟೆ ಕಾಲೋನಿ ಬಳಿ ಮೊನ್ನೆ ಒಂದು ಆಕ್ಸಿಡೆಂಟ್ ಆಯ್ತು. ನಾನು ದಯವಿಟ್ಟು ಮನೇಲಿಲ್ಲ, ಮನೇಲಿ ಇದ್ದಿದ್ರೆ ಕೇಸ್ ನಂಬರ್ ಸಮೇತ ಕೊಡ್ತಾ ಇದ್ದೆ.
ಹ್ಮ್ ಹ್ಮ್
ಒಂದು ಲಾರಿ ಒಬ್ಬ ಮುದುಕಪ್ಪ ಟೂ ವೀಲರ್ ಮೇಲೆ ಹತ್ಸ್ಬಿಟ್ಟು ಸ್ಪಾಟ್ ಔಟ್ ಆಯ್ತು. ಅಲ್ಲೇ ಸ್ಥಳದಲ್ಲಿ ಮರಣ ಹೊಂದಿದ್ರು ಅವರು. ಯಾರು ಇದನ್ನ ಕೇಳೋರು?
ಹೌದು.
ನಾವು ಲಾಸ್ಟ್ ಟೈಮು ಕಮಿಷನರ್ ಸಾಹೇಬ್ರು ಮೀಟಿಂಗ್ ತಗೊಂಡ್ರು, ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ. ಅವರು ಯಾವುದೇ ಕಾರಣಕ್ಕೆ ಅದನ್ನೆಲ್ಲ ಇಡಬೇಡಿ, ತೆಗೆದು ಬಿಡಿ ಅಂತ ಹೇಳಿದ್ರು. ಆದ್ರೆ ನಿನ್ನೆ ಆಗಿರೋದು ಒಂದು ಲೋಪದೋಷ ಏನಂದ್ರೆ, ನಿನ್ನೆ ನಮ್ಮ ಉಪಾಧ್ಯಕ್ಷರು ಆ ಕಾನೂನು ಸುವ್ಯವಸ್ಥೆ ಅಂದ್ರೆ ನಮ್ಮ ಪೊಲೀಸ್ ಇಲಾಖೆನ ಗಣನೆಗೆ ತಕೊಂಡೆ ತೆಗೆದಾಕಿರೋದು ಅದು ತಪ್ಪಿದೆ. ಆದ್ರೆ ಆಯ್ತಪ್ಪ, ಅವರು ತಗೊಂಡಿರೋರು ನೀವ್ ಏನ್ ಲೈಸೆನ್ಸ್ ತಗೊಂಡಿದ್ದೀರಾ, ನಿಮ್ಗೆ ಏನ್ ಪರ್ಮಿಷನ್ ಕೊಟ್ಟಿದ್ದಾರೆ, ಎಲ್ಲಿ ತಗೊಂಡಿದ್ದೀರಾ ಅನ್ನೋದನ್ನ ಕೇಳೋರಿಲ್ಲ. ಯಾರೋ ಒಬ್ರು ಫೋನ್ ಮಾಡ್ತಾರೆ, ಯಾಕ್ರಿ ಕಿತ್ತಾಕಿದ್ರಿ ಅಂತಾರೆ. ಇನ್ನೊಬ್ಬ ಈಗ ಒಬ್ಬ ಅಧಿಕಾರಿ ಪಿ ಡಿ ಒಗೆ ಅವ್ರ ಮೇಲೆ ಇರ್ತಕ್ಕಂಥ ಅಧಿಕಾರಿ ಅವ್ರಿಗೆ ಫೋನ್ ಮಾಡೋದು ಧಮಕಿ, ಅವ್ರ ಮೇಲೆ ಅಧಿಕಾರಿ ಇನ್ನು ಮೇಲೆ ಅಧಿಕಾರಿ. ನಾನು ಮತ್ತೆ ಉಪಾಧ್ಯಕ್ಷರು ಒಂದ್ಸಲ ಡಿ
ಎಸ್, ಧನ್ಯವಾದಗಳು ನಾರಾಯಣ ಸ್ವಾಮಿ. ತಾಂತ್ರಿಕ ದೋಷದಿಂದ ನೀವು ಸರಿಯಾಗಿ ನೀಡ್ತಾ ಇರುವಂತ ಒಂದು ಮಾಹಿತಿ ಇಲ್ಲಿ ಲಭ್ಯವಾಗ್ತಾ ಇಲ್ಲ.
ನಮ್ಮಲ್ಲಂತೂ ಗ್ರಾಮ ಪಂಚಾಯತಿನಿಂದ ಆಗಲಿ ಪಿ ಡಬ್ಲ್ಯೂ ಡಿನಿಂದ ಆಗಲಿ ಯಾವುದೇ ಥರ ಲೈಕ್ ನಮ್ಮ ಕುರ್ತಿ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಪಂಚಾಯತಿನಿಂದ ಆಗಲಿ ಆ ಸಂಬಂಧಪಟ್ಟ ಇಲಾಖೆಗಳಿಂದ ಯಾವುದೇ ಥರ ಲೈಸೆನ್ಸ್ ತಗೊಂಡಿರೋ ಎಲ್ಲ ಬೋರ್ಡ್ಗಳು ಹಾಕಿದ್ದಾರೆ. ಅದನ್ನು ನಾವು ಮುಂದಿನ ದಿನದಲ್ಲಿ ತೆರವು ಮಾಡಬೇಕು ಅಂತ ನಾವು ಇದ್ದೀವಿ. ಈಗ ಹೊಸದಾಗಿ ಈಗ ನಮ್ಮ ಮೊನ್ನೆ ಈ ಸಿ ಡಿ ಪಿ ರೋಡ್ ಒಂದಾಗಿದೆ, ಅದ್ರಲ್ಲಿ ನೈಟ್ ನೈಟ್ ಆಗ್ತಾ ಇದ್ದಾರೆ. ಅದನ್ನು ನಾವು ಇವಾಗ ತೆರವು ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಆ ಮೇನ್ ರೋಡಲ್ಲಿ ತೆರವು ಮಾಡ್ತೀವಿ. ಈ ಥರ ಪರ್ಮಿಷನ್ನು ನಮ್ಮ ಕುರ್ತಿ ಗ್ರಾಮ ಪಂಚಾಯತಿನಿಂದ ಯಾವುದೇ ಥರ ಕೊಟ್ಟಿಲ್ಲ ನಾವು. ಅದರಿಂದನೇ ಈಗ ಎಲ್ಲ ತೆಗೆ ತೆರವು ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ತೀವಿ. ಸಾರ್ವಜನಿಕರಿಗೆ ತೊಂದರೆ ಆಗ್ತೈತೆ ಅಂತ ಹೇಳೋ ಕಾರಣಕ್ಕಾಗಿಯೇ ನಾವು ಇವಾಗ ಅದನ್ನೆಲ್ಲ ತೆಗಿಬೇಕು ಅಂತ ಹೇಳ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ತೀವಿ. ಮುಂದಿನ ದಿನದಲ್ಲಿ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಮೇನ್ ರೋಡಲ್ಲಿ ಇರೋದನ್ನು ತೆಗಿತೀವಿ. ಇದರಿಂದ ಯಾರಿದ್ದಾರೆ ಅನ್ನೋದು ಗೊತ್ತಿಲ್ಲ. ನೈಟ್ ನೈಟ್ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಡೇನಲ್ಲಿ ನಡೆಯಂಗಿದ್ರೆ ಗೊತ್ತಾಗ್ಬೋದು. ನೈಟ್ ನೈಟ್ ಮಾಡ್ಕೊಂಡು ಹೋಗೋದ್ರಿಂದ ಇಂಥವ್ರೆ ಅನ್ನೋದನ್ನ ನಾವು ಹೇಳಕ್ ಆಗ್ತಾ ಇಲ್ಲ. ಅದರಿಂದ ತೆಗೆದ್ರೆ ಗೊತ್ತಾಗ್ತೈತೆ ಯಾರ್ಯಾರು ಬರ್ತಾರೆ ಅನ್ನೋದನ್ನ ಗೊತ್ತಾದ್ರೆ ಮುಂದಿನ ದಿನದಲ್ಲಿ ಹೇಳ್ತೀನಿ ಯಾರ್ಯಾರು ಇದರಿಂದ ಇದ್ರು ಅಂತ. ನಮ್ಮ ಪ್ರೆಷರ್ ಬರ್ತೈತೆ, ಅದ್ರ ನೋಡ್ಕೊಂಡು ಅದ್ರ ಮೇಲೆ ಹೇಳ್ತೀವಿ. ನಮ್ಗೆ ಯಾವುದೇ ಥರ ಪ್ರೆಷರ್ ಏನಿಲ್ಲ. ಕೇಬಲ್ದು ಬಂದು ಪಿ ಡಬ್ಲ್ಯೂ ಡಿ ರೋಡ್, ಏನೇ ಪಿ ಡಬ್ಲ್ಯೂ ಡಿ ಅವ್ರು ಪರ್ಮಿಷನ್ ಕೊಟ್ಟಿದ್ರು ಕೂಡ ನಮ್ಮ ಪಂಚಾಯತಿನಲ್ಲಿ ಅವರು ಒಂದು ಪರ್ಮಿಷನ್ ತಗೊಂಡು ಯಾವುದೇ ಥರ ನಮ್ಮ ಪಂಚಾಯತಿ ಗಮನಕ್ಕೆ ಬರ್ದಿರನೇ ಎಲ್ಲ ಮಕ್ಕ ನೈಟ್ ನೈಟ್ ಹಾಕೊಂಡು ಹೋಗ್ತಾ ಇದ್ದಾರೆ. ಈಗ ಒಂದು ಎರಡು ಮೂರು ಡ್ರಮ್ಗಳಿದೆ, ಏನೋ ದೊಡ್ಡ ದೊಡ್ಡ ಕಾಯಿಲೆಗಳು ಡ್ರಮ್ ಇದೆ, ಅದನ್ನೆಲ್ಲ ಈಗ ಪಂಚಾಯತಿಗೆ ಸೀಸ್ ಮಾಡ್ತಾ ಇದ್ದೀವಿ. ಗ್ಲಾಸ್ ಮಾಡ್ತಾವ್ರೆ, ನೈಟ್ ನೈಟ್ ಕೆಲಸ ಮಾಡಿಕೊಂಡು ಪಂಚಾಯತಿ ಗ್ಲಾಸ್ ಆಗ್ತಾ ಇದೆ. ಸ್ಕ್ವೇರ್ ಮೀಟ್ರಿಗೆ ಆರುನೂರು ನಾನ್ನೂರೈವತ್ತರಿಂದ ಐನೂರು ರೂಪಾಯಿ ಗಂಟ ಕಟ್ಟಬೇಕು. ಆ ದುಡ್ಡು ಕಟ್ಟಬೇಕಾಗ್ತೈತೆ ಅಂತ ಹೇಳ್ಬಿಟ್ಟು ನೈಟ್ ನೈಟೇ ಕೆಲಸ ಮುಗಿಸ್ಕೊಂಡು ಹೋಗ್ತಾರೆ. ಬಗ್ಗೆನೇ ಈಗ ಅದೇ ಥರನೇ ಈಗ ಸರ್ಕಾರದ ದುಡ್ಡು ಹಾಳು ಮಾಡ್ತಾವ್ರೆ, ಸರ್ಕಾರದ ಪ್ರಾಪರ್ಟಿನ ಹಾಳು ಮಾಡ್ತಾರೆ ಅಂತ ಹೇಳ್ಬಿಟ್ರೆ ಯಾವುದೇ ನಮ್ಮಲ್ಲಿ ಪರ್ಮಿಷನ್ ತಗೊಂಡಿರೋ ಯಾವ್ಯಾವ ಕೇಬಲ್ ಹಾಕೋರೋ ಅದನ್ನೆಲ್ಲ ನಾವು ತೆಗಿತೀವಿ. ನಾಳೆನಿಂದ ಅದೇ ಕೆಲಸ.
ಎಸ್, ಸಾರ್ವಜನಿಕರಿಗೆ ಕಂಟಕವಾಗಿ ಹೆದ್ದಾರಿಯಲ್ಲಿ ಹೋರ್ಡಿಂಗ್ಗಳನ್ನ ನಿರ್ಮಾಣ ಮಾಡಿ ಜನರ ಜೀವನ ಜೊತೆ ಆಟ ಆಡ್ತಾ ಇರುವಂತ ಈ ಸಮಸ್ಯೆನ ನಾವು ಇಲ್ಲಿಗೆ ಬಿಡೋದಿಲ್ಲ. ಇದ್ರ ಬಗ್ಗೆ EDENS NEWS ನಿರಂತರವಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇರ- ಇರುತ್ತೆ. ಎಸ್, ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.